Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಹುರುಳಿಕಾಳು ನೆನೆ ಹಾಕಿದ್ದೆ. ಆ ಅರ್ಬಿನ ಕಟ್ಟಿ ಅದರಲ್ಲೇ ಕಟ್ಟಿ ಇಟ್ಟು ಇಟ್ಟು ಅದು ಕಲರ್ ಹಂಗೆ ಬಂದೈತೆ ನೋಡಿರಿ. ತೋರಿಸಿದ್ನಲ್ಲ ಈಗ ಬಟ್ಟೆ, ವೈಟ್ ಬಟ್ಟೆಯಲ್ಲಿ ಕಟ್ಟಿದ್ರೆ ಏನಾಗುತ್ತೆ, ಇನ್ನೂ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ನಾನು ಪಿಲ್ಲೋ ಕವರು ಕಾಟನ್ದು ಅದನ್ನು ಯೂಸ್ ಮಾಡಿಕೊಂಡು ಕಟ್ಟಿ ಇಡಾಕತ್ತೀನಿ ಫ್ರೆಂಡ್ಸ್. ಶನಿವಾರದ ಲಾಗು ಫ್ರೆಂಡ್ಸ್ ಇದು. ನೋಡ್ಬೋದು, ಬೆಂಡೆಕಾಯಿ ಎಷ್ಟೊಂದು ತಂದುಬಿಟ್ಟಿದ್ದಾರೆ ನಮ್ಮ ಮನೆಯವರು. ನಮ್ಮ ತಂಗಿದ್ಲು ನೋಡಿರಿ, ಅವಾಗ ಜಾಸ್ತಿ ಅದ್ರ ಮನ್ಯಾಗ ಅಂತಂದು ಒಂದು ಅರ್ಧ ಅರ್ಧ ಕೆ ಜಿನ ತೊಗೊಂಬಂದ್ಬಿಟ್ರೆ. ನಾನು ಇದನ್ನು 2 ಸಲ ಮಾಡಬೇಕು ಅಂತಂದು ಅಂದ್ಕೊಂಡೆ. ನೋಡಿರಿ, ಫ್ರೆಶ್ಶಾಗಿ ಬೆಂಡೆಕಾಯಿ ಎಷ್ಟು ಎಳೆದು ಚೆನ್ನಾಗೈತಿ. ನಮ್ಮ ಮನೆ ಹತ್ರನೇ ಈಗ ತರಕಾರಿದು ಹಳ್ಳಿ ತೋಟ ಅಂತಂದು ಮಾಡಿದಾರೆ, ಎಲ್ಲ ಫ್ರೆಶ್ ತರಕಾರಿ ಸಿಗುತ್ತೆ ಫ್ರೆಂಡ್ಸ್. ಬೇರೆ ಕಡೆ ಎಲ್ಲಿ ಹೋಗೋ ಹಂಗಿಲ್ಲ. ಈಗ ನಮ್ಮ ರೋಡ್ ಬಿಟ್ಟರೆ ಇನ್ನೊಂದು ರೋಡಲ್ಲಿನೇ ಇರೋದು ಹಳ್ಳಿ ತೋಟ ಅಂತಂದು. ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ಫ್ರೂಟ್ಸು. ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿ ಐತೆ ಅದು ಅಂಗಡಿ. ಮೊನ್ನೆ ಹೋಗಿ ತೊಗೊಂಬಂದಾರ, ಅಷ್ಟು ತೊಗೊಂಡ ತಂದಾರ. ನಮ್ಮ ತಂಗಿಯರೆಲ್ಲ ಇದ್ರು ನೋಡಿರಿ, ಹಾಗಾಗಿ ಜಾಸ್ತಿ ತೊಗೊಂಬಂದ್ಬಿಟ್ರು. ಅದೇನೈತಿ, ಆಕಿದ್ದಾಗ ಬರೀ ನಾವು ಬರೀ ಸ್ನ್ಯಾಕ್ಸು ಆ ಥರ ಈ ಎಗ್ ರೈಸು ಈ ಥರ ಮಾಡ್ಕೊಂಡು ತಿಂದ್ವಲ್ಲ, ತರಕಾರಿನೂ ಏನು ಅಷ್ಟು ಯೂಸ್ ಆಗಲಿಲ್ಲ. ಹಂಗಾಗಿ ಈಗ ಶನಿವಾರ ಬಾಕ್ಸ್ ಕಟ್ಟೋದೇನು ಇರಲಿಲ್ಲಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಬೆಂಡೆಕಾಯಿನ ಅಷ್ಟು ತೊಳೆದ್ಬಿಟ್ಟು ಈಗ ಬಟ್ಟೆ ತೊಗೊಂಡು ಒರೆಸ್ಕೊಳಕತ್ತೀನಿ ನೋಡಿರಿ. ನಮಿತಾ ರೆಡಿ ಆಗ್ತಾಯಿದ್ಲು ಸ್ಕೂಲಿಗೆ ಹೋಗೋಕೆ. ಆಕಿಗೆ ನಾನು ಶನಿವಾರ ಬಾಕ್ಸ್ ಕಟ್ಟಂಗಿಲ್ಲಲ್ಲ, ಹಂಗಾಗಿ ಚಹಾ, ಟೋಸ್ಟು ಅಥವಾ ಹಾಲು, ಬಾಳೆಹಣ್ಣು ಈ ಥರ ತಿಂದು ಸ್ನ್ಯಾಕ್ಸ್ ತೊಗೊಂಡು ಹೋಗ್ತಾಳೆ. ಹಂಗಾಗಿ ಬೇಗನೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಂಗಿಲ್ಲ ನೋಡ್ರಿ ಈಗ ಬಿಸಿಲಾಗ. ಹಾಗಾಗಿ ಬೆಳಿಗ್ಗೆನ ಅಡುಗೆ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ, ನಾಷ್ಟ ಗೀಷ್ಟ ಏನು ಮಾಡೋದು ಬೇಡ, ನಾಷ್ಟ ಮಾಡಿ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದಾಗತ್ತೆ ಅಂಥೇಳಿ ಬೆಳಿಗ್ಗೆನ ಎಲ್ಲನೂ ರೆಡಿ ಮಾಡ್ಕೊಳಕತ್ತೀನಿ ಅಡುಗೆಗೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು, ನಾನು ಬೆಂಡೆಕಾಯಿನ ತೊಳೆದು ಬಟ್ಟೆಯಿಂದ ಒರೆಸಿ ಒಂದು ಇದರಲ್ಲಿ ಹಾಕಿಟ್ಟಿದ್ದೀನಿ ಪುಟ್ಟಿಯಲ್ಲಿ. ಅಲ್ಲಿ ನೋಡ್ಬೋದು, ಹಾಲ್ಗಿಟ್ಟಿದ್ದೆ, ಉಕ್ಕಿ ಬಂತು ಫ್ರೆಂಡ್ಸು. ಅದನ್ನು ಒಲೆನ ಆಫ್ ಮಾಡಿದೆ ನಾನು. ಈಗ ಅವರು ನಮ್ಮ ಮನೆಯವರು ಹಣ್ಣು ಹೆಚ್ಚಿಕೊಡಾಕತ್ತಾರ ನಮಿತಾಗ. ಸ್ನ್ಯಾಕ್ಸಿಗೆ 10 ಗಂಟೆ ಹಿಂಗೆ ಬಿಡ್ತಾರೆ ಸ್ನ್ಯಾಕ್ಸ್ ಟೈಮಿಗೆ. ಅದನ್ನು ಹಣ್ಣು ಕೊಟ್ಟು ಕಳ್ಸಿದ್ರಾಯ್ತು, ತಿನ್ಕೊತಾಳಂತಂದು ಅವರು ಹಣ್ಣು ಕಟ್ ಮಾಡಿ ಕೊಡಕತ್ತಿದ್ರು. ಮತ್ತು ನಂದು ಹಂಗೆ ಕೆಲಸ ನಿಂತು ಬೆಂಡೆಕಾಯಿನ ಎಲ್ಲ ಒರೆಸಿಟ್ಟಿದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗದವು. ಪಲ್ಯನೂ ಕೂಡ ಅಷ್ಟೇ ಸೂಪರಾಗಿತ್ತು. ತೋರಿಸ್ತೀನಿ ವಿಡಿಯೋದೊಳಗೆ ನೋಡಿರಿ.
ಬೆಂಡೆಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತಂದು. ಆಮೇಲೆ ರೊಟ್ಟ್ಯಾಗ ತಿನ್ನೋಕೆ ಇದು ಸೌತೆಕಾಯಿ ಮತ್ತು ಮೂಲಂಗಿನೂ ಹೊರಗೆ ತೆಗೆದಿಟ್ಟಿನಿ. ಫ್ರಿಜ್ನಾಗ ಇಟ್ಟಿರ್ತೀವಿ ನೋಡಿರಿ, ಕೋಲ್ಡ್ ಇರ್ತಾವೆ, ಜಾಸ್ತಿ ತಿನ್ನೋಕ್ಕಾಗಲ್ಲ, ಆಗ ತೆಗೆದು ಆಗ ತಿನ್ನೋಕ್ಕಾಗಲ್ಲ. ತೆಗೆದು ನಾವು ಅಡುಗೆ ಮಾಡೋವರೆಗೂ ಅಂದರೆ ಅದೆಲ್ಲ ಕೋಲ್ಡ್ ಹೋಗಿರುತ್ತೆ. ಊಟ ಮಾಡೋ ಟೈಮಲ್ಲಿ ಹೆಚ್ಕೊಂಡು ತಿನ್ಬೋದು ಅಂಥೇಳಿ ಹೊರಗಡೆ ಇಟ್ಕೊಂಡಿನಿ. ಇಲ್ಲಿ ನೋಡ್ಬೋದು, ಕರ್ಬೂಜದ ಹಣ್ಣು, ಕಲ್ಲಂಗಡಿ ಹಣ್ಣು ಈ ಟೈಮಲ್ಲಿ ತಿಂದ್ರೆ ತುಂಬಾ ಒಳ್ಳೇದು ನೋಡಿರಿ. ಹೈಡ್ರೇಷನ್ ಆಗುತ್ತೆ, ಡಿಹೈಡ್ರೇಷನ್. ಇದು ತಂಪಿನ ಪದಾರ್ಥಗಳನ್ನ ಜಾಸ್ತಿ ತಿನ್ನಬೇಕು ಈಗ ಬ್ಯಾಸ್ಗೆ ಒಳಗೆ. ಹಂಗಾಗಿ ಇದನ್ನು ತಂದಿಟ್ಟಿದ್ರಲ್ಲ ಮಸ್ಕ್ ಮೆಲನ್ನು, ಕರ್ಬೂಜದ ಹಣ್ಣು, ಅದನ್ನ ಹೆಚ್ಚಿ ಕೊಡಾಕತ್ತಾರ ಆಕಿಗೆ. ಆಮೇಲೆ ನಮಗೂ ಕೂಡ ಹೆಚ್ಚಿ ಒಂದು ಬಾಕ್ಸ್ನಾಗ ಹಾಕಿಟ್ಬಿಡ್ತಾರೆ. ಅದಕ್ಕೊಂಚೂರು ಸಕ್ಕರೆ, ಸ್ವಲ್ಪ ಸಕ್ಕರೆನೂ ಜಾಸ್ತಿ ಹಾಕಬಾರ್ದು, ಸಕ್ಕರೆ ಒಳ್ಳೇದನ್ನ ಅಲ್ಲಿ ನೋಡಿರಿ, ಶುಗರ್ ವಿಷ ಅಂತ ಹೇಳ್ತಾರೆ. ಸ್ವಲ್ಪ ಸಕ್ಕರೆ ಉದುರಿಸಿ ಕೊಟ್ರೆ ಇನ್ನೂ ಟೇಸ್ಟ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಆಕಿಗೆ ಹಾಲಿಗೆ ಬಾದಾಮ್ ಪೌಡ್ರ್ ಹಾಕಿ ಬಾದಾಮ್ ಹಾಲನ್ನು ರೆಡಿ ಮಾಡಿಟ್ಟಿನಿ. ಕುಡಿದ್ಬಿಟ್ಟು ಹೋಗ್ತಾಳೆ ಆಕಿ ಹಣ್ಣು ಇದನ್ನು ಬಾಳೆಹಣ್ಣು ತಿಂದು. ಈಗ ನೋಡ್ಬೋದು, ಇಲ್ಲಿ ನಮ್ಮ ನಮಿತಾಗ ತಲೆ ಸ್ನಾನ ಮಾಡಿಸಿದೆ ನಾನೇ. ಯಾಕಂದ್ರೆ ಡೈಲಿ ಬೇಗ ಬೇಗ ಹೋಗಬೇಕಲ್ಲ, ಊಟ ಮಾಡೋಕೆ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ಬರೀ ಸ್ನಾನ ಮಾಡ್ಕೊಂಡು ಹೋಗ್ತಾಳೆ ಡೈಲಿ. ಇವತ್ತು ಶನಿವಾರ ನಾನು ಫ್ರೀ ಆಗಿದ್ನೆಲ್ಲ, ಆಕೆಗೆ ಆರಾಮಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ನಾನೇ ತಲೆ ಸ್ನಾನ ಮಾಡಿಸಿದೆ. ತುಂಬ ಕೂದಲು ಉದ್ದ ಬಂದಿದ್ದಾವೆ ಆಕಿವು. ಆಕಿಗೆ ಹೇರ್ಸು ಚೆನ್ನಾಗಿ ಬೆಳೆದವು ಫ್ರೆಂಡ್ಸು. ಆಮೇಲೆ ದಪ್ಪನೂ ಇದ್ದಾವೆ. ಆಕಿಗೆ ನೀಟಾಗಿ ವಾಶ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ತಲೆನ, ಹಾಗಾಗಿ ನಾನೇ ಮಾಡ್ತೀನಿ, ನೀನು ಬರೀ ಸ್ನಾನ ಮಾಡ್ಕೊಂಬಾ ಅಂತಂದು ಹೇಳಿದ್ದೆ. ಮತ್ತು ನಾನೇ ತಲೆ ಸ್ನಾನ ಮಾಡಿ ಇವಾಗ ಒಣಗಿಸ್ತಾ ಇದ್ದೀನಿ. ಯಾಕಂದ್ರೆ ಕೋಲ್ಡ್ ಆಗಬಾರ್ದು ನೋಡಿರಿ, ಬಿಸಿಲು ಇರುತ್ತೆ, ಬೆಳಿಗ್ಗೆ ಬೆಳಿಗ್ಗೆ ತಣ್ಣನೆ ಗಾಳಿ ಇರುತ್ತೆ, ಇನ್ನೂ ಅಷ್ಟೊಂದು ಬ್ಯಾಸ್ಗೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಮಧ್ಯಾಹ್ನ ಬಿಸಿಲು ಇರುತ್ತೆ, ಬಟ್ ಗಾಳಿ ಇರುತ್ತೆ, ಬೆಳಿಗ್ಗೆ ತಣ್ಣನೆ ಗಾಳಿ ಇರುತ್ತೆ, ಚಳಿ ಇರುತ್ತೆ. ಹಾಗಾಗಿ ಚಳಿಗೆ ಮತ್ತು ಗಾಳಿಗೆ ನೆಗಡಿ ಆಗಬಾರ್ದು. ಎಕ್ಸಾಮ್ ಟೈಮ್ ಬೇರೆ ಬಂತು ಇನ್ನು, ಹಂಗಾಗಿ ತಲೆನ ಒರ್ಸಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಆಕಿದು ಒಣಗಿಸಾಕತ್ತೀನಿ. ಚೆನ್ನಾಗಿ ಬಂದವ ಆಕಿ ಕೂದಲ. ಮೊನ್ನೆ ನಮ್ಗೆ ಕಮೆಂಟ್ ಮಾಡಿದ್ರು ನಮ್ಮ ಸಬ್ಸ್ಕ್ರೈಬರ್, ನಮಿತನ ಕೂದಲ ಚೆನ್ನಾಗಿ ಗ್ರೋತ್ ಆಗ್ಯಾವು ಅಂತಂದು. ತುಂಬ ಶಾರ್ಟಾಗಿ ಕಟ್ ಮಾಡಿಸಿದ್ದೆ ಆಕಿಗೆ, ಬಟ್ ಇಷ್ಟುದ್ದ ಬಂದವು. ಒಟ್ಟು ಕಟ್ ಮಾಡಿಸಿಲ್ಲ ಈಗ ನಾವು ಒಂದು 2 ವರ್ಷ ಆಯಿತು. ಹಾಂ, 2 ವರ್ಷ ಆಯಿತು ಫ್ರೆಂಡ್ಸ್. ಈಗ ನೋಡ್ಬೋದು, ಆಕಿಗೆ ತಲೆ ಒಣಗಿಸ್ಬಿಟ್ಟು ತಲೆ ಬಾಚಿದೆ, ಚಹಾ ಕಾಸಿದ್ದೆ. ಇಬ್ಬರು ಒಂದು ಸ್ವಲ್ಪ ಚಹಾ ಸೋಸ್ಕೊಂಡು ಕುಡಿಯಾಕತ್ತೀವಿ ನೋಡಿರಿ, ನಾನು ನಮ್ಮ ಮನೆಯವರು. ಬೆಳಿಗ್ಗೆ ಎದ್ದ ತಕ್ಷಣ ಅದು ಒಂದು ನಮ್ಗೆ ರೂಢಿ ಆಗ್ಬಿಟ್ಟೈತಿ ಚಹಾ ಕುಡಿಯೋದೊಂದು. ನಮ್ಮ ಮನೆಯವರು ಎದ್ದ ತಕ್ಷಣ ಕುಡಿಯೋಂಗಿಲ್ಲ, ಡೈಲಿ ನಾಷ್ಟ ಮಾಡೇ ಕುಡಿದು ಆಫೀಸ್ಗೆ ಹೋಗ್ತಾರೆ. ಬಟ್ ಇವತ್ತು ರಜೆ ಐತಲ್ಲ, ಮನ್ಯಾಗ ಇರ್ತಾರೆ ಶನಿವಾರ, ಹಾಗಾಗಿ ಸ್ವಲ್ಪ ಚಹಾ ಕೊಡು ಅಂತಂದರು. ಚಹಾ ಕೊಟ್ಟೆ ಅವ್ರಿಗೂ, ನಾನು ಸೋಸ್ಕೊಂಡೀನಿ. ನಾವೇನು ಕೂಡ ಎದ್ಲು ಅಷ್ಟರೊಳಗೆ ಆಕಿ ರೆಡಿ ಆಗೋದ್ರೊಳಗೆ ನೋಡಿರಿ, ಜುಟ್ಟು ನಾಲ್ಕು ಎಣ್ಣೆ ಅಂತಾರಲ್ಲ ಅದನ್ನು ಹಾಕಿದ್ದೀನಿ.
ಚೆನ್ನಾಗಿ ಆಗುತ್ತೆ ಆ ಥರ ಹಾಕಿದ್ರೆ. ನಾವು ಅವಾಗೆಲ್ಲ ಬೇರೆಯವ್ರ ಕಡೆಯಿಂದ ಹಾಕಿಸ್ಕೊತಿದ್ವಿ. ಆ ಥರ ನಮ್ಮ ಒಬ್ಬರಿಗೆ ಹಾಕ್ಕೊಳಕ್ಕೆ ಬರಲ್ಲ ನೋಡಿರಿ, ಒಬ್ರು ಯಾರಾದರೂ ಹಾಕಬೇಕಾಕಿತ್ತು. ನಾವು ಹಳ್ಳಿ ಒಳಗಿದ್ವಲ್ಲ, ಒಬ್ರಿಗೊಬ್ರು ಅಕ್ಕಪಕ್ಕದ ಮನೆಯವರು ಬಾಚ್ತಿದ್ರು, ತಲೆನ ಬಾಚಿ ನೀಟಾಗಿ ಹೇರ್ ಸ್ಟೈಲ್ ಮಾಡ್ತಿದ್ರು. ನಾವು ಈ ಥರ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅಕ್ಕಪಕ್ಕದವರು ಅವರೆಲ್ಲ ನೆನಪಾಕ್ಕರ್ ನೋಡ್ರಿ. ಈಗ ಆಕಿ ಜಡೆ ಬಾಚೋದು ನೋಡಿದ್ರೆ ನಾವು ಕೂಡ ಹೀಗೆ ಬೇರೆಯವ್ರ ಕಡೆಯಿಂದ ಬಾಚಿಸ್ಕೊಂಡು ಹೋಗ್ತಿದ್ವಿ. ಅವರು ಬೇಜಾರು ಮಾಡ್ಕೊತಿದ್ದಿಲ್ಲ, ಬಾಚ್ತಿದ್ರು ಇಷ್ಟಪಟ್ಟು. ನಮಿತ ಸ್ಕೂಲಿಗೆ ಹೋದ್ಲು, ಬಾಳೆಹಣ್ಣು ತಿಂದು ಹಾಲು ಕುಡ್ದು. ಈಗ ನಾನು ಬೆಂಡೆಕಾಯಿನ ಹೆಚ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ತುಂಬಾ ಒಳ್ಳೆಯದು ಬೆಂಡೆಕಾಯಿ, ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋಕ್ಕೂ ಒಳ್ಳೆಯದು, ರುಚಿಯಾಗಿರ್ತೈತಿ. ಬೆಂಡೆಕಾಯಿನ ಫ್ರೈ ಮಾಡ್ತಾಯಿದ್ದೀನಿ ನಾನು. ಫ್ರೈ ಅಂದರೆ ಡ್ರೈ ಫ್ರೈ ಅಲ್ಲ, ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ ಈಗ ಹೆಚ್ಕೊಳಕತ್ತೀನಿ. ಸಣ್ಣದಾಗಿನ ಕಟ್ ಮಾಡ್ಕೊತೀನಿ, ತೀರ ದೊಡ್ಡ ದೊಡ್ಡ ಕಟ್ ಮಾಡೋದು ಕಟ್ ಮಾಡಿ ತಿನ್ನೋದು ಅಭ್ಯಾಸ ಇಲ್ಲ ನಮ್ಗೆ. ಸ್ವಲ್ಪ ಸಣ್ಣದಾಗಿನ ಈ ರೀತಿ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಜಾಸ್ತಿ ಆಯಿತು ತೆಗೆದೆ ಫಸ್ಟು, ಜಾಸ್ತಿ ಆಯ್ತಲ್ಲ ಸುಮ್ಮನೆ ಇನ್ನೊಂದು ಟೈಮಿಗೆ ಬರುತ್ತಾ ಅಂತ ಅಂದ್ಕೊಂಡೆ. ಬಟ್ ಇದು ಎಲ್ಲ ಫ್ರೈ ಮಾಡಿದಾಗ ಇನ್ನೂ ಕಡಿಮೆ ಆಗಿಬಿಡ್ತೈತಿ. ಇನ್ನೊಂದು ಸ್ವಲ್ಪ ಅದು ಐತಿ, ಅದನ್ನ ಇಷ್ಟೇ ಇಟ್ಟು ಏನು ಮಾಡೋದು ಬಿಡು, ಒಂದೆರಡು ಟೈಮ್ ತಿಂದ್ರೆ ಖಾಲಿಯಾಗಿ ಹೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಅದಿಷ್ಟನ್ನು ಹೆಚ್ಕೊಂಬಿಟ್ಟೆ. ಅದು ಏನೋ ಅರ್ಮನ್ಸ್ ಅರ್ಮನ್ಸ್ ಆಯಿತು ನನಗೆ, ಜಾಸ್ತಿ ಆಗುತ್ತಾ ಅಂತಂದು. ಮತ್ತು ಫ್ರೈ ಮಾಡಿದ ಮೇಲೆ ಒಂದು ಸ್ವಲ್ಪ ಉಳ್ದಿತ್ತಲ್ಲ, ಅದನ್ನು ಕೂಡ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್. ಈ ರೀತಿ ಹೆಚ್ಕೊಂಡು ಪಲ್ಯ ಮಾಡಿದ್ರೆ ಚೆನ್ನಾಗಿರ್ತೈತಿ ನೋಡಿರಿ. ಈಗ ಇಷ್ಟು ಹೆಚ್ಕೊಂಡೀನಿ, ಇದಿಷ್ಟು ಸಾಕಾಗುತ್ತೋ ಇಲ್ಲೋ ಅಂತ ಅಂದ್ಕೊಂಡೆ. ಮತ್ತು ಇದಿಷ್ಟು ಎತ್ತಿಕ್ಕಿದ್ದೆ, ಆಮೇಲೆ ಮತ್ತು ಅಷ್ಟೂ ಹುರ್ಕೊಂಬಿಟ್ಟೆ ಫ್ರೆಂಡ್ಸ್. ನೋಡಿರಿ ಈಗ ನಮ್ಮದು ಜೋಳದ ರೊಟ್ಟಿ ಮಾಡ್ತೀವಿ ನೋಡಿರಿ, ಆ ಹಂಚಿನ್ಯಾಗ ಲಘುನ ಫ್ರೈ ಆಕ್ಕವು ಬೆಂಡೆಕಾಯಿ. ಅದೇ ನಾವು ಕಡಾಳ್ಗಿ ಒಳಗೆ ಫ್ರೈ ಮಾಡ್ಕೊತೀವಿ ನೋಡಿರಿ, ಬೇಗ ಫ್ರೈ ಆಗೋದಿಲ್ಲ. ಆಮೇಲೆ ಅದು ಲೊಳೆ ಲೊಳೆ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ. ಅವಾಗ ಏನಾಗುತ್ತೆ, ಒಂಥರ ಟೈಮ್ ಹಿಡಿದು ಬಿಡುತ್ತೆ ಅದು ಫ್ರೈ ಮಾಡೋಕೆ. ಬಟ್ ಇದ್ರೊಳಗೆ ಬೇಗನೆ ಆಕೈತಿ ಜೋಳದ ಹಂಚಿನೊಳಗೆ. ಜೋಳದ ರೊಟ್ಟಿ ಹಂಚು, ಜೋಳದ ಹಂಚಲ್ಲ, ಜೋಳದ ರೊಟ್ಟಿ ಹಂಚಿನ್ಯಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ಬೇಗನೆ ಟೈಮು ವೇಸ್ಟ್ ಆಗಂಗಿಲ್ಲ, ಬೇಗ ಫ್ರೈ ಆಗಿಬಿಡ್ತೈತಿ ಫ್ರೆಂಡ್ಸ್. ನೋಡಿರಿ ಈಗ ಫ್ರೈ ಆಯಿತು. ನಾನು ಒಂದು ತಟ್ಟೆ ಒಳಗೆ ತೆಗೆದು ಇಟ್ಕೊಂಡೀನಿ. ಅಷ್ಟು ಮಾಡಿಬಿಟ್ರಾಯ್ತು, ನಮ್ಮ ತಂಗಿಯಾಗಿ ಕೊಟ್ಟು ಕಳ್ಸಿದ್ರಾಯ್ತು ಅಂತ ಮಾಡಿದೆ. ಬಟ್ ಅದು ನಂಗೆ ನೆನಪಾಗಲಿಲ್ಲ. ನಮ್ಮ ಮನೆಯವರು ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗಿದ್ದರು ನಮಿತಾಗ, ಆವಾಗ ಕೊಟ್ಟು ಕಳಿಸ್ಬೇಕಾಗಿತ್ತು ನಾನು, ಬಟ್ ನೆನಪಾಗಲಿಲ್ಲ. ಮತ್ತು ಮಧ್ಯಾಹ್ನ ಫೋನ್ ಹಚ್ಚಿ ಕೇಳಿದೆ, ಬೇಡ ಬಿಡು ನಾನು ರಾತ್ರಿ ಮಾಡ್ತೀನಿ ಅಂತಂದ್ಲು. ಹಾಗಾಗಿ ಕೊಟ್ಟು ಕಳ್ಸೋಕ್ಕಾಗಲಿಲ್ಲ ಆಕಿಗೆ. ಈಗ ನಾನು ಪಲ್ಯನ ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಎಣ್ಣೆ ಹಾಕಿದೆ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿದೆ. ಅದಾದಮೇಲೆ ಒಂದು ಚೂರು ಹಿಂಗೆ ಹಾಕಿದೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಹಿಂಗೆ ಹಾಕಿದ್ರೆ ಅಂಥೇಳಿ. ಅದೆಲ್ಲ ಹಾಕಿದ ಮೇಲೆ ಈಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮೂರೂ ಹಾಕಿ ಫ್ರೈ ಮಾಡಿದೆ ಫ್ರೆಂಡ್ಸ್. ಫ್ರೈ ಆದಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೀನಿ ನೋಡಿರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದಾದಮೇಲೆ ಈಗ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡೀನಿ. ನನಗೆ ಟೊಮೆಟೊ ಹಾಕಲಿಲ್ಲ ಅಂದ್ರೆ ಅದೇನೋ ಅಡುಗೆನ ಮಾಡ್ದಂಗೆ ಅನಿಸಲ್ಲ. ಪ್ರತಿಯೊಂದು ಅಡುಗೆಗೂ ನಾನು ಟೊಮೆಟೊ ಹಾಕ್ಕೊತೀನಿ. ಒಂದು ಟೊಮೆಟೊ ಫ್ರೈ ಆದಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ಇದು ಅರ್ಶಿಣ ಪುಡಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿರಿ. ಮೊನ್ನೆ ನಾನು ಶೇಂಗಾದ ಹೋಳ್ಗೆ ತೋರಿಸಿದಾಗ ಶೇಂಗಾ recipe ತೋರಿಸ್ರಿ ಅಂದರು, ಮತ್ತು ಗುರೆಳ್ಳು ಚಟ್ನಿದು recipe ತೋರಿಸ್ರಿ ಅಂದರು. ಈಗ ನಾನು ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ಟಿನ, ಈಗ ಮತ್ತೆ ಹೊಳ್ಳಿ ಮಾಡೋಕ್ಕಾಗಲ್ಲ ಅದನ್ನು. ನೆಕ್ಸ್ಟ್ ಟೈಮ್ ನಾ ಯಾವಾಗ ಮಾಡ್ತೀನಿ ನೋಡಿರಿ, ಆವಾಗ ಮತ್ತೆ ಶೇರ್ ಮಾಡ್ಕೊತೀನಿ. ಈಗ ಖಾರ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕಿ ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ಫ್ರೈ ಆದಮೇಲೆ ಎಣ್ಣೆ ಬಿಟ್ಕೊಂಡಾದಮೇಲೆ ಈಗ ನಾನು ಬೆಂಡೆಕಾಯಿ ಫ್ರೈ ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾವು ಅಡುಗೆನ ಯಾವಾಗ ಮಾಡಿರ್ತೀವಿ ನೋಡಿರಿ, ಆವಾಗ ಶೇರ್ ಮಾಡ್ಕೊಂಬಿಟ್ರೆ ಅದು ಆಗಿಬಿಡುತ್ತೆ. ಒಂದೊಂದು ಟೈಮಲ್ಲಿ ಮಾಡ್ಕೊತೀನಿ ವಿಡಿಯೋ, ಒಂದೊಂದು ಟೈಮಲ್ಲಿ ಮಾಡೋಕ್ಕಾಗಲ್ಲ. ಏನು ಮಾಡೋದು, ಮಾಡಿದಾಗ ಯಾರೂ ನೋಡೋಂಗಿಲ್ಲ, ಮಾಡದೇ ಇರುವಾಗ ಶೇರ್ ಮಾಡಿರಿ ಅಂತ ಕೇಳ್ತಾರೆ. ಯಾಕಂದ್ರೆ ಹೊಸಬ್ರು ಬಂದಿರ್ತಾರೆ ನೋಡಿರಿ. ಹಾಗಾಗಿ ನಂದು recipe ಚಾನೆಲ್ ಕೂಡ ಐತಿ, ಏನು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ recipe ಚಾನೆಲ್ಗೂ ಕೂಡ ಸಪೋರ್ಟ್ ಮಾಡಿರಿ. Shridevi simple recipes in Kannada ಅಂತ ಹೇಳಿಬಿಟ್ಟು ಅದಕ್ಕೆ ವಿಡಿಯೋನ ಹಾಕೋದು ಬಿಟ್ಬಿಟ್ಟಿನಿ ಈಗ ಜಾಸ್ತಿ. ಈಗ ನೋಡಿರಿ ಫ್ರೈ ಆದಮೇಲೆ ಬೆಂಡೆಕಾಯಿ ಮುಚ್ಚಿಟ್ಟಿದ್ನೆಲ್ಲ ತೆಗೆದು ಮತ್ತೊಂದು ಸಲ ಕೈ ಆಡಿಸಿದಾದಮೇಲೆ ಒಂದು ಸ್ವಲ್ಪ ಗುರೆಳ್ಳು ಪುಡಿ ಹಾಕಿ ನೋಡಿರಿ ಫ್ರೆಂಡ್ಸ್. ಗುರೆಳ್ಳು ಪುಡಿ ಹಾಕಿದ್ರೆ ನಡಿತೈತಿ, ಬಿಟ್ಟರೆ ನಡಿತೈತಿ, ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಗುರೆಳ್ಳು ಪುಡಿನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಸ್ವಲ್ಪ ತಳ ಹಿಡ್ದಂಗೆ ಆಗಿತ್ತು, ಅದನ್ನೆಲ್ಲ ಕೆಬರ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಚೆನ್ನಾಗಿರುತ್ತೆ ಅದು ಕೂಡ. ಹಾಗೆ ಬಿಟ್ಟರೆ ಅದು ಹಂಗೆ ಕಪ್ಪಾಗ್ತಾ ಹೋಗುತ್ತೆ. ನಾವು ಆಗಾಗ ಅದನ್ನ ಕೈ ಆಡಿಸ್ಕೊಂಡು ಬಿಡಿಸ್ಕೊತಾ ಇರಬೇಕಾಗುತ್ತೆ. ನೀರು ಹಾಕಿಲ್ಲ, ಒಂದು ಹನಿ ನೀರನ್ನು ಕೂಡ ಹಾಕಿಲ್ಲ ನಾನು, ಹಾಗೆ ಡ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು ಈಗ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ರುಚಿಯಾಗಿ ಬಂದಿತ್ತು, ಒಂದು ಸಲ ಟ್ರೈ ಮಾಡಿ ನೋಡಿರಿ ಇದೇ ರೀತಿ. ಪಲ್ಯ ರೆಡಿ ಆಯಿತು. ಈಗ ಪಲ್ಯಕ್ಕೆ ಚಪಾತಿ ಅಥವಾ ರೊಟ್ಟಿ ಏನಾದರೂ ಮಾಡಬೇಕಲ್ಲ, ಹಾಗಾಗಿ ಚಪಾತಿ ಬಿಸಿಲಿಗೆ ಹೀಟು, ಹಾಗಾಗಿ ನಾನು ಚಪಾತಿ ಜಾಸ್ತಿ ಪ್ರಿಪೇರ್ ಮಾಡೋಂಗಿಲ್ಲ. ಯಾಕಂದರೆ ಹೀಟು ಈಗ ಬಿಸಿಲಿಗೇನು ಕೂಡ ಆಗಿ ಬರಲ್ಲ ಅಂತ ಹೇಳ್ಬಿಟ್ಟು ರೊಟ್ಟಿನ ಮಾಡ್ತೀನಿ. ರೊಟ್ಟಿ ಏನು ಅಷ್ಟು ಹೀಟ್ ಆಗಂಗಿಲ್ಲ, ತಂಪು ಅಂತಾರೆ ನಮ್ಮ ಸೈಡೆಲ್ಲ ರೊಟ್ಟಿ, ಹಾಗಾಗಿ ರೊಟ್ಟಿನ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಈಗ ಒಂದೊಂದು ಸಲ ಅನಿಸುತ್ತೆ ಚಪಾತಿಕ್ಕಿಂತ ರೊಟ್ಟಿನೇ ಬೇಗ ಬೇಗ ಮಾಡ್ಕೊಂಬಿಡ್ಬೋದು ಅಂತ ಅನ್ನಿಸ್ತೈತಿ ಫ್ರೆಂಡ್ಸ್. ನೋಡಿರಿ ಈಗ ಜಿಗಿಟು ಹಾಕ್ಕೊಂಡೆ. ಕುದಿ ಕುದಿ ನೀರು, ಕುದಿ ಕುದಿ ನೀರಿಗೆ ಒಂದು ಚೂರೇ ಚೂರು ಹಿಟ್ಟು ಹಾಕ್ಬೇಕು. ಅದು ಹಾಕಿದ ಮೇಲೆ ಈಗ ಈ ರೀತಿ ಸಾನ್ಗೆ ಹಿಡ್ಕೊಂಡಿರ್ತೀವಿ ನೋಡಿರಿ ನಾವು ಜೋಳದ ಹಿಟ್ಟು. ಆ ಜೋಳದ ಹಿಟ್ಟಿಗೆ ಬಿಸಿ ಬಿಸಿ ನೀರು, ಅಂದರೆ ಸುಮ್ಮನೆ ಬಿಸಿ ನೀರು ಹಾಕಬಾರ್ದು, ಕುದಿಬೇಕು ಅದು. ಕತಪತ ಕುದಿಯುವಂಥ ನೀರನ್ನು ಹಾಕಿದ್ರನ ರೊಟ್ಟಿ ಚಲೋ ಬರ್ತಾವೆ ಫ್ರೆಂಡ್ಸು. ಒಟ್ಟು ಹರಿಯಂಗಿಲ್ಲ, ಜಿಗುಟು ಚೆನ್ನಾಗಿರ್ಬೇಕು ಅಂದ್ರೆ ರೊಟ್ಟಿ ಚಲೋ ಬರ್ತಾವೆ, ಹರಿಯೋದಿಲ್ಲ. ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಜಿಗುಟು ಚಲೋ ಹೊತ್ನ್ಯಾಗ ಹಾಕ್ಕೊಂಡ್ವಿ ಅಂದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಹಾಕ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಮಾಡ್ಕೋಬೋದು. ಆಗ ಬಿಸಿ ಬಿಸಿ ತಿನ್ನಬೇಕು, ಮೆತ್ತಗಿರಬೇಕು ನಮ್ಗಂದ್ರೆ ಒಂಚೂರು ದಪ್ಪನ ಮಾಡ್ಕೋಬೇಕು. ಇಲ್ಲ ನಮ್ಗೆ ಒಂದಿನ ಬಿಟ್ಟು ಅಂದರೆ 2 ದಿನಕ್ಕೆ ಆಗೋಷ್ಟು ಬೇಕು ರೊಟ್ಟಿ ಅಂತಂದರೆ ತೆಳ್ಳಗೆ ಮಾಡ್ಕೊಂಡ್ರೆ ಅವು 2 ದಿನದ ಮಟನೂ ಬರ್ತಾವೆ. ಕ್ರಿಸ್ಪಿ ಅಂದರೆ ಕಟ್ಟಗ ರೊಟ್ಟಿ ಅಂತಾರೆ ನೋಡಿರಿ ನಮ್ಮ ಕಡೆ. ಆ ಥರ ಬೇಕಂದ್ರೆ ತೆಳ್ಳಗೆ ಮಾಡ್ಕೊಂಡ್ರೆ ಆಕ್ಕವು ಕಟಕ್ ರೊಟ್ಟಿ. ನಾನು ಜಾಸ್ತಿ ಕಟಕ್ ರೊಟ್ಟಿ ಮಾಡೋಕೆ ಹೋಗಂಗಿಲ್ಲ, ಬಿಸಿ ಬಿಸಿಯಾಗಿ ಮಾಡಿರ್ತೀನಿ. ಅದ್ರಾಗ ಒಂದು 3 4 ಹಿಂಗೆ ಉಳ್ದಿರ್ತಾವೆ ನೋಡಿರಿ, ಅವನ್ನ ಮತ್ತೆ ಮರುದಿನ ತಿಂದಿರ್ತೀವಿ. ನಾನು ಎಷ್ಟೇ ಅವಾಗಿನ ಪೂರ್ತಕ ಮಾಡಬೇಕು ಅಂತೀನಿ, ಬಟ್ ಅವು ಉಳ್ದ ಬಿಡ್ತಾವೆ ಒಂದಿಷ್ಟು ರೊಟ್ಟಿ. ನಾವೇ ಆ ಕಡೆ ಈ ಕಡೆ ಓಡಾಡಕತ್ತಿದ್ಲು, ಮತ್ತು ಅವರಪ್ಪ ಇಲ್ಲಿ ಕರ್ಕೊಂಬಂದು ನಿಂದ್ರಿಸ್ಯಾರ ನೋಡಿರಿ. ನಾನು ರೊಟ್ಟಿ ಮಾಡಾಕತ್ತಿದ್ನಲ್ಲ, ಅವರು ಕಸ ಗುಡಿಸ್ಬಿಡ್ತೀನಿ ಅಂಥೇಳಿ ಕಸ ಗುಡ್ಸಾಕತ್ತಿದ್ರು ಮನೆ. ಈಗ ನಾನು ಕಸ ಮುಸುರಿ ಎಲ್ಲ ಮಾಡ್ಕೊತ ಕುಂತ್ರೆ ಅಡಿಗೆ ಬೇಗ ಬೇಗ ಆಗಲ್ಲ. ಹಾಗಾಗಿ ನೀನು ಅಡುಗೆ ಮಾಡಿಬಿಡು, ನಾನು ಮ್ಯಾಗಿಂದ ಮಾಡ್ತೀನಿ ಕೆಲಸ ಅಂತಂದ್ರು. ಹಾಗಾಗಿ ನಾನು ಫಸ್ಟ್ ಅಡ್ಗೆನ ಮಾಡಕ್ಕೆ ನಿಂತ್ಕೊಂಬಿಟ್ಟೆ. ಮಧ್ಯಾಹ್ನ ಮಾಡೋಕೆ ಬೇಸ್ರ ನೋಡಿರಿ, ಬಿಸಿಲು ಜಾಸ್ತಿ ಇರ್ತೈತಿ, ಒಲೆ ಮುಂದೆ ನಿಂತ್ಕೊಂಡು ಮಾಡೋದಂದರೆ ಬೇಜಾರು ಬಿಸ್ಲಾಗ. ಹಾಗಾಗಿ ಬೆಳಿಗ್ಗೆನ ಮಾಡಿಬಿಟ್ರೆ ಇನ್ನು ರೊಟ್ಟಿ ಮಾಡಿದ್ರಂತೂ ಆಯಿತು. ಬೆಳಿಗ್ಗೆ ಒಂದು 2 ರೊಟ್ಟಿ ಅಥವಾ 3 ರೊಟ್ಟಿ ತಿಂದ್ವಿ ಅಂದರೆ ಮಕ್ಳಿಗೆ ಸಾಯಂಕಾಲದವರೆಗೂ ಹೊಟ್ಟೆ ಹಸಿಯಂಗಿಲ್ಲ, ರಾತ್ರಿವರೆಗೂ ಹೊಟ್ಟೆ ಹಸಿಯಲ್ಲ, ಅಷ್ಟು ಒಳ್ಳೆಯದು ರೊಟ್ಟಿ. ನಿಮ್ಮ ಈ ಕಡೆ ಬೆಂಗ್ಳೂರು ಸೈಡು ಹೆಂಗೆ ರಾಗಿ ಮುದ್ದೆ ಊಟ ಮಾಡಿಬಿಟ್ರೆ ರಾತ್ರಿಗೆ ಹಸಿವಾಗುತ್ತೆ ನೋಡಿರಿ, ಹಂಗೆ ನಮ್ಮದು ಜೋಳದ ರೊಟ್ಟಿ. ಪ್ರತಿಯೊಬ್ಬರ ಮನೆಯಲ್ಲಿ ಜೋಳದ ರೊಟ್ಟಿ ಬೇಕೇ ಬೇಕು ನಮ್ಮ ಊರ ಕಡೆಗೆ. ನಾವೇ ಇನ್ನೂ ಡೈಲಿ ಮಾಡೋಂಗಿಲ್ಲ ರೊಟ್ಟಿ, ಯಾವಾಗಾರು ಒಂದು ಸಲ ಮಾಡ್ತೀವಿ, ತಿನ್ಬೇಕು ಅನ್ಸಿದ್ರೆ ಮಾಡಿಬಿಡ್ತೀನಿ, ಡೈಲಿ ಅಂತೂ ಮಾಡೋಂಗಿಲ್ಲ. ಈಗ ನೋಡ್ಬೋದು ಹಿಟ್ಟು ಕಲಸ್ಕೊಂಡಾದ್ಮೇಲೆ ರೊಟ್ಟಿ ಮಾಡಾಕತ್ತೀನಿ ಫ್ರೆಂಡ್ಸು. ಆಲೇ ಇಷ್ಟಕ್ಕೊಂದು ರೊಟ್ಟಿ ಮಾಡಿ ನೋಡಿರಿ. ವೀಡಿಯೋ ತುಂಬ ಲೆಂತಿ ಆಗುತ್ತಾ ಅಂಥೇಳ್ಬಿಟ್ಟು ನಾನು ರೊಟ್ಟಿ ಮಾಡೋದೇನು ತೋರ್ಸೋಕೆ ಹೋಗಲಿಲ್ಲ, ಯಾಕಂದ್ರೆ ಆಲ್ರೆಡಿ ತುಂಬ ಸತಿ ತೋರಿಸಿದ್ದೀನಿ ನಾನು ರೊಟ್ಟಿ ಮಾಡೋದು ಹೆಂಗೆ ಅಂತಂದು. ಈಗ ನೋಡ್ಬೋದು ರೊಟ್ಟಿ ಆಯಿತು ಫ್ರೆಂಡ್ಸು. ರೊಟ್ಟಿ ಆದಮೇಲೆ ಈಗ ನಾನು ತೋರಿಸ್ತೀನಿ ನೋಡಿರಿ ರೊಟ್ಟಿ ಜೊತೆಗೆ ಏನೇನೆಲ್ಲ ಹಾಕ್ಕೊಂಡಿನಿ ಅಂತಂದು. ರೊಟ್ಟಿನ ಈ ರೀತಿ ಮುರಿದು ಹಾಕಿದ್ದೀನಿ. ಸ್ವಲ್ಪ ಉಪ್ಪಿನಕಾಯಿ ತೊಕ್ಕು, ಅದು ಮಾವಿನಕಾಯಿ ತೊಕ್ಕು, ಬೆಂಡೆಕಾಯಿ ಪಲ್ಯ, ಮೊಸರು, ಮತ್ತು ಗುರಳ್ ಚಟ್ನಿ ಪುಡಿ, ಮೂಲಂಗಿ, ಸೌತೆಕಾಯಿ ಇಷ್ಟೆಲ್ಲ ಇತ್ತು ಫ್ರೆಂಡ್ಸು. ಆಮೇಲೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ ನೋಡಿರಿ. ನಮ್ಮ ನವ್ಯಾಗ ಹಣ್ಣು ಬೇಕಾ ಬೇಕು ಒಂದು ಸ್ವಲ್ಪ. ರೊಟ್ಟಿನ ಹೊಟ್ಟೆ ತುಂಬ ತಿನ್ನಲ್ಲಕಿ, ತಿಂದರೆ ಒಂದು ತಿಂತಾಳೆ ಅಷ್ಟೆ.
ಹಾಗಾಗಿ ಬಿಸಿ ಅನ್ನ ಮಾಡಿಬಿಟ್ರಾಯ್ತು, ರೊಟ್ಟಿ ತಿನ್ನೋದ್ರೊಳಗೆ ಅನ್ನನೂ ಕೂಗಿ ಬಿಡ್ತೈತಿ ಅಂಥೇಳಿ ರೊಟ್ಟಿ ತಿನ್ನಕ್ಕಂತಂದು ಹೊಂಟೀನಿ ನೋಡಿರಿ. ಶನಿವಾರ ನಮ್ಮ ಮನೆಯವರು ಕಸ ಗಿಸ ಎಲ್ಲ ಗುಡಿಸಿದ್ರು. ಹಿಂದಿನ ದಿವಸ ಶುಕ್ರವಾರ ನಾ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀನಲ್ಲ ದೇವ್ರ ಮನೆ, ಹಾಗಾಗಿ ಬೆಳಿಗ್ಗೆ ಅವರು ಶನಿವಾರ ಸ್ನಾನ ಮಾಡಿ ದೀಪ ಹಚ್ಚಿದ್ರು ಫ್ರೆಂಡ್ಸ್. ದೀಪ ಹಚ್ಚಿ ಆಲ್ರೆಡಿ ಅವ್ರದ್ದು ಊಟನೂ ಕೂಡ ಆಗಿತ್ತು, ಬೇಗ ಬೇಗ ತಿಂದ್ಬಿಟ್ರು ಅವರು. ನವ್ಯಾಗೂ ಕೂಡ ತಿನ್ನಿಸಿದ್ರು ಒಂದು ಸ್ವಲ್ಪ, ಮತ್ತು ನಾನು ಕೂಡ ಅವ್ರ ಕೂಟಾಗ ಹೊಟ್ಟೆ ತುಂಬ ತಿಂದಿರಲ್ಲ ಅಂಥೇಳಿ ಮತ್ತು ನನ್ನ ಜೊತೆಗಿನ ಆಕಿಗೆ ತಿನ್ಸಾಕಂತಂದು ಹಾಕ್ಕೊಂಬಂದೀನಿ ನೋಡಿರಿ. ಆಕಿಗೆ ತಿನ್ನಿಸಿ ನಾನು ತಿನ್ನೋದ್ರೊಳಗನ ಟೈಮ್ ಆಲ್ರೆಡಿ 12 ಗಂಟೆನ ಆಗಿತ್ತು. ಇಷ್ಟೇ ಇವತ್ತಿನ ವೀಡಿಯೋ ನೋಡ್ಬೋದು, ಶನಿವಾರದ ವೀಡಿಯೋ. ಆಮೇಲೆ ಸಾಯಂಕಾಲ ನೋಡಿರಿ ಹೊರಗಡೆ ಮೇಲ್ಗಡೆ ಹೋಗಿದ್ವಿ ಟೆರಸ್ ಮೇಲೆ. ಒಳಗೆ ಕುಂತು ಕುಂತು ಬೇಸ್ರಾಗಿತ್ತು, ಹಾಗಾಗಿ ಇನ್ನು ಮ್ಯಾಗಿಂತ್ರ ವಾಕಿಂಗ್ ಆದ್ರೆ ಮಾಡೋಣ ಮ್ಯಾಲೆ ಹೋಗಿ ಅಂತಂದು ಸಾಯಂಕಾಲ ವಾಕಿಂಗ್ ಮಾಡ್ಸಕ್ಕೆ ಆಕಿನೂ ಕರ್ಕೊಂಡು ಹೋದೆ. ಈಗ ಮ್ಯಾಗ ಅದೀವಿ ನೋಡಿರಿ, ಅಲ್ಲಿ ಮನೆ ಮುಂದೆ ಅಷ್ಟೊಂದು ಜಾಗ ಇಲ್ಲ, ಅಲ್ಲಿ ವಾಕಿಂಗ್ ಮಾಡ್ಸೋಕ್ಕಾಗಲ್ಲ ಆಕಿಗೆ. ಹಂಗಾಗಿ ಮ್ಯಾಲೆ ಹೋದ್ರೆ ಇಬ್ರದ್ದು ಆಗುತ್ತಲ್ಲ ವಾಕಿಂಗ್ ಅಂತಂದು ಮ್ಯಾಲೆ ಕರ್ಕೊಂಬಂದೀನಿ. ನೋಡ್ಬೋದು ಹೊತ್ತು ಮುನ್ಗಾಕೆ ಬಂದಿತ್ತು, ಹೊತ್ತು ಮುನುಗಿತ್ತು ಆಲ್ರೆಡಿ, ತಂಪತ್ತಾಗಿತ್ತು. ಇನ್ನೇನು ನಮಿತಾನು ಬಂದಿದ್ಲು ಮ್ಯಾಲೆ, ನಾನು ಬರ್ತೀನಿ ಅಂತಂದು. ಆಕಿ ಎಕ್ಸಾಮ್ ಬೇರೆ ಅದಾವು, ಈ ಥರ ನಾನು ಮ್ಯಾಲೆ ಬಂದು ಇಲ್ಲಿ ಮಾಡೋಕ್ಕೂ ಆಗಂಗಿಲ್ಲ. ಆದರೂ ಒಂದು ಅರ್ಧ ತಾಸು ವಾಕ್ ಮಾಡ್ಕೊಂಡು ಹೋದ್ರಾಯ್ತು ಅಂತಂದು ಬಂದೆ. ನೋಡಿರಿ ಅಲ್ಲೆಲ್ಲ ಅಪಾರ್ಟ್ಮೆಂಟು ಕರೆಂಟ್ ಎಲ್ಲ ಆನ್ ಆಗ್ಯಾವು. ಇನ್ನು ಒಂದೊಂದು ಒಂದೊಂದು ಹೊರಗಿನ ಲೈಟನ್ನು ಕೂಡ ಆನ್ ಆಕ್ಕವು ಕತ್ಲಾದಂಗೆಲ್ಲ. ನವ್ಯಾಗಂತೂ ಫುಲ್ ಸುಸ್ತಾಗ್ಬಿಟ್ಟಿತ್ತು ವಾಕಿಂಗ್ ಮಾಡಿ ಮಾಡಿ. ಇಷ್ಟೇ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.